ಹಲವಾರು ಕಾಮಗಾರಿಗಳು, ಪ್ರಮುಖವಾಗಿ ಕುಡಿಯೋ ನೀರಿನ ವಿಚಾರ ಇರ್ಬೋದು, ಚರಂಡಿ ವಿಚಾರ ಇರ್ಬೋದು, ಕಾಂಕ್ರೀಟ್ ರಸ್ತೆ ವಿಚಾರ ಇರ್ಬೋದು, ಮತ್ತು ಪುರಸಭೆಗೆ ಬೇಕಾಗಿರ್ತಕ್ಕಂಥ ಸ್ವಚ್ಛತೆಗೆ ಮತ್ತು ಕಾರ್ಯವೈಖರಿಗೆ ಬೇಕಾಗಿರ್ತಕ್ಕಂಥ ವಾಹನಗಳ ಪೂಜೆ ಇರ್ಬೋದು, ಎಲ್ಲವನ್ನು ಕೂಡ ಇವತ್ತು ಮಾಡ್ತಾ ಇದ್ದೀವಿ.
ಈ ಕಡೆ ಹೆಂಗೇನೆ
ಸುಮಾರು ಒಂದು ಎಂಟು ಕೋಟಿ ವೆಚ್ಚದಲ್ಲಿ ಇವತ್ತು ವಿವಿಧ ಕಾಮಗಾರಿಗಳಿಗೆ, ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಈ ಹನಿಟ್ರ್ಯಾಪ್ ಸದ್ದು ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಸರ್. ಕೆ ಎನ್ ರಾಜಣ್ಣ ಕೂಡ ದೂರು ಕೊಡ್ತಾರೆ, ಆದರೆ ಸರಿಯಾಗಿ ಅದನ್ನು ತನಿಖೆ ಮಾಡ್ತಾ ಇಲ್ಲ ಅಂತ ಹೇಳಿ ಕೂಡ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು.
ಯಾರ್ದು ಆರೋಪ?
ಸರ್, ನಿನ್ನೆ
ಯಾರ್ದು ಆರೋಪ? ಯಾರ್ದು?
ರಾಜಣ್ಣ
ರಾಜಣ್ಣವ್ರು ಹೇಳೋರ ಸರಿಯಾಗಿ ತನಿಖೆ ಆಯ್ತಾ ಇಲ್ಲ ಅಂತ?
ಅಲ್ಲ, ಬಿಜೆಪಿಯವರು ತನಿಖೆ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ
ಬಿಜೆಪಿಯವರು ಹೇಳ್ಕೊತಾರೆ, ವಿರೋಧಿಗಳು ಯಾರು ಹೇಳ್ತಾವ್ರು ಯಾರು? ತನಿಖೆ ನಡೀತಾ ಇದೆಯಲ್ಲ, ಅದರದ್ದೇ ದಿಕ್ಕಿನಲ್ಲಿ ಹೋಗ್ತಾ ಇದೆ, ತನಿಖೆ ನಡೀತಾ ಇದೆ.
ಸರ್. ನಿನ್ನೆ ರಾಮನಗರದಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಈ ತನಿಖೆ ಯಾಕೆ ವಿಳಂಬ ಸರ್ಕಾರ ಮಾಡ್ತಿದೆ ಅಂದ್ರೆ ಸಿ ಎಂ ಅವ್ರ ಕುಳಿತು ಸಿಲುಕಿರೋ ಸಂಖ್ಯೆ ಇದೆ ಅಂತ ಹೇಳ್ತಾರೆ ಸರ್.
ಪಾಪ ಹುಚ್ಚುಚ್ಚಂಗೆ ಮಾತಾಡೋರಿಗೆಲ್ಲ ಉತ್ತರ ಕೊಡೋಕ್ಕಾಯ್ತದೇನ್ರಿ? ಲೂಸ್ ಟಾಕ್ಗಳವೆಲ್ಲ, ಹುಚ್ಚುಚ್ಚಂಗೆ ಮಾತಾಡಬಾರ್ದು. ಅವರೊಬ್ಬ ವಿರೋಧ ಪಕ್ಷದ ನಾಯಕನಾಗಿ ಗೌರವಯುತವಾಗಿ ಮಾತಾಡಿದ್ರೆ ಅದಕ್ಕೆ ತೂಕ ಬರ್ತದೆ. ಸುಮ್ಮನೆ ಏನೋ ನಾಲ್ಗೆ ಹೆಂಗೋ ಓಡ್ತದೆ ಅಂತ ಹಂಗೆ ಮಾತಾಡಿದ್ರೆ ಅದಕ್ಕೆ ತೂಕ ಬರಲ್ಲ. ಅಂಥ ಹೇಳಿಕೆಗಳಿಗೆ ಅವ ಉತ್ತರ ಕೊಡ್ತಕ್ಕಂಥ ಅವಶ್ಯಕತೆ
ಅಂದ್ರೆ ಸರ್, ಜನ ಕೆಲಸ ಅಂತದ್ದು ನಿಮ್ಮನ್ನ ಸರ್ಕಾರ ಮಾಡಿ ಅಂದ್ರೆ ಜನ ಅಭಿವೃದ್ಧಿ ಮಾಡಲಿ ಅಂತ ಈ ರೀತಿ ಹನಿ ಟ್ರಾಪ್ಗಳು, ಬೆಳಗ್ಗೆದ್ರೆ ಹನಿಟ್ರ್ಯಾಪ್ ವಿಚಾರಗಳು ಈ ರೀತಿ ಅಂತ ಹೇಳ್ತಾರೆ.
ಆಯ್ತು. ತನಿಖೆನೇ ಆಗಿಲ್ಲ, ನೀವೇ ತೀರ್ಮಾನಕ್ಕೆ ಬಂದ್ಬಿಟ್ರೆ ಎಲ್ಲಾಗದ ಹನಿ ಟ್ರ್ಯಾಪು?
ಅಲ್ಲ ಆರೋಪ ಅಲ್ಲ, ಕೆ ಎನ್ ರಾಜಣ್ಣವ್ರು ಹೇಳ್ತಾರಲ್ಲ ಸರ್, ಹನಿಟ್ರ್ಯಾಪ್ ಆಗಿದೆ.
ತನಿಖೆ ಕೊಟ್ಟವ್ರಲ್ರಿ, ಇವಾಗ ಸರ್ಕಾರದ ತನಿಖೆ ಕೊಟ್ಟು ಬರ್ಲಿ, ಅದು ಬಂದ್ಮೇಲೆ ಕೇಳಿ ನೀವು. ಹನಿಟ್ರ್ಯಾಪ್ ಅಂದ್ರೆ ಈ ನಾವೇನು ಕೆಲಸ ಮಾಡಿದ್ರೆ ಬರೀ ಹನಿಟ್ರ್ಯಾಪ್ ಮಾಡ್ಕೊಂಡು ಕೂತಿದ್ದೀವಿ ಅಂತ ನಿಮ್ಮ ಉದ್ದೇಶ? ಕೆಲಸ ಮಾಡ್ತಾ ಇದ್ದೀವಿ ಸ್ವಾಮಿ. ಯಾರು ಒಬ್ಬೊಬ್ರು ಇರ್ತಾರೆ ಹನಿ ಟ್ರ್ಯಾಪು ಪನಿ ಟ್ರ್ಯಾಪು ಅವೆಲ್ಲ ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಹೇಳೋರಲ್ಲ ನಮ್ಮ ನಾಯಕರು, ನಮ್ಮ ರಂಗನ ಡಾಕ್ಟರ್ ರಂಗನಾಥ್ಗೆ ಡಾಕ್ಟರ್ ಬಾಲಕೃಷ್ಣ ಅವ್ರಿಗೆ ಇಬ್ಬರಿಗೆ ಬಿಟ್ಟಿ ಅಂತ, ನಮ್ಮನ್ನು ಬಿಟ್ಟು
ನೀವಿಬ್ರು ಇಲ್ವಂತಲ್ಲ ಸರ್?
ಹಾಂ, ನೀವು ಅವ್ರನ್ನೇ ಕೇಳ್ಬೇಕು.
ನೀವಿಲ್ಲ ಅಂತ.
ಅವ್ರು ಯಾವ ಮಾಹಿತಿ, ಅವ್ರು ಏನು ಎಲ್ಲರೂ ಅವರದ್ದು ಯಾವ ಮಾಹಿತಿ ತಗೊಂಡವ್ರ ಅಂತ ಗೊತ್ತಿಲ್ಲ ನನಗೆ. ನೀವು ಅವ್ರನ್ನ ಕೇಳ್ಬೇಕು, ಯಾವ ಮಾಹಿತಿ ಇದೆ ನಿಮ್ಮ ಹತ್ರ ಕೊಡಿ ಅಂತ.
ಸರ್, ಈಗ ಸತೀಶ್ ಜಾರಕಿಹೊಳಿ ಅವರು ಕುಮಾರಸ್ವಾಮಿ ಅವರನ್ನ
ಈಗ ನೋಡಿ, ಬೆಳಗಾಂ ಭಾಗದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ನಿಮ್ಮ ಆದಾಯ ವಿಚಾರ ಇದೆ. ಸನ್ಮಾನ್ಯ ದೇವೇಗೌಡರು ನೀರಾವರಿ ಬಗ್ಗೆ ಹೆಚ್ಚು
ಕ್ಯಾಮ್ರಾ ಕ್ಯಾಮ್ರಾ
ಈ ಕಡೆ ಕ್ಯಾಮ್ರಾ
ತಿಳ್ಕೊಂಡಿರ್ತಕ್ಕಂಥವ್ರು, ಹೆಚ್ಚು ಅನುಭವ ಇರ್ತಕ್ಕಂಥವ್ರು. ಅದರಿಂದ ಆ ವಿಚಾರವಾಗಿ, ನೀರಾವರಿ ವಿಚಾರವಾಗಿ ಅಥವಾ ರಸ್ತೆಗಳ ವಿಚಾರವಾಗಿ ಚರ್ಚೆ ಮಾಡಲಿಕ್ಕೆ ಹೋಗಿರ್ಬೋದು. ಈಗ ಒಬ್ಬ ಕೇಂದ್ರ ಮಂತ್ರಿನ ಒಬ್ಬ ರಾಜ್ಯ ಮಂತ್ರಿ ಭೇಟಿ ಮಾಡಿದ್ರೆ ತಪ್ಪೇನೂ ಇಲ್ಲ. ಭೇಟಿ ಮಾಡಿದ್ದಾರೆ, ಅವರೇ ಹೇಳಿದಾರಲ್ಲ ಇಪ್ಪತ್ತೆಂಟನೇ ತಾರೀಕು ನಾನೇನು ಉತ್ತರ ಕೊಡ್ತೀನಿ ನಿಮಗೆ ಬಂದಿ ಅಂತ ಹೇಳಿದ್ದಾರೆ. ಅವ್ರು ಮಾತಾಡಿದ ನಂತರ ಅದಕ್ಕೆ ನಾವು ಪ್ರತಿಕ್ರಿಯೆ ಕೊಡಬೇಕು. ಈಗಲೇ ಅದು ಪ್ರಿಮೇಚೂರ್, ನಾವೇನಾರ ಹೇಳಿದ್ರೆ ಪ್ರಿಮೇಚೂರ್ ಆಗುತ್ತೆ.
ಅಂದ್ರೆ ಈ ಸಂದರ್ಭದಲ್ಲಿ ಭೇಟಿಯಾಗಿ ಚರ್ಚೆ ಮಾಡುವಂಥದ್ದು ಸಾಕಷ್ಟು ಚರ್ಚೆ ಆಗುತ್ತೆ ಅಂತ ಹೇಳಿ ಸರ್.
ಜಿ ಟಿ ದೇವೇಗೌಡರು ಹೇಳ್ತಾರೆ ಸರ್,
ರಾಜ್ಯ ಮಂತ್ರಿ ಕೇಂದ್ರ ಮಂತ್ರಿನ ಭೇಟಿ ಮಾಡೋದು ಯಾವ ಸಂದರ್ಭ ಆದ್ರೆ ಏನ್ರಿ? ಸಮಸ್ಯೆಗಳನ್ನ ತಗೊಂಡೋಗಿ ರಾಜ್ಯದ ಸಮಸ್ಯೆನ ಕೇಂದ್ರದಲ್ಲಿ ಬಗೆಹರಿಸ್ಕೊಡಪ್ಪ ಅಂತ ಕೇಳೋ ಸಮಸ್ಯೆ ಆಯ್ತದ? ಏನಿಲ್ಲ, ನೋಡೋಣ. ಅವರು ಅವ್ರು ಹೇಳಿದ್ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ಬೋದು. ಅವ್ರು ಇನ್ನೂ ಹೇಳಲ್ಲ. ಅವ್ರು ಏನು ಹೇಳಿದ್ದಾರೆ, ನಾನು ಅಭಿವೃದ್ಧಿ ದೃಷ್ಟಿಯಿಂದ ಹೋಗಿ ಭೇಟಿ ಮಾಡಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಏನು ಅಭಿವೃದ್ಧಿಗೆ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತೇಳಿ ಅವ್ರು ಹೇಳ್ತಾರಲ್ಲ, ಆಮೇಲೆ ಮಾತಾಡ್ತಾರೆ.
ಮುಂದೆ ಮುಖ್ಯಮಂತ್ರಿ ಮುಂದೆ ಮುಖ್ಯಮಂತ್ರಿ ಆದ್ರೆ ಜೆಡಿಎಸ್ ನ ಬೆಂಬಲ ಕೇಳಲಿಕ್ಕೆ ಹೋಗಿದ್ದಾರೆ ಅಂತ ಜಿ ಟಿ ದೇವೇಗೌಡರು ಹೇಳಿದ್ದಾರೆ ಸರ್.
ಬೆಂಬಲ ಕೇಳ್ಕೊ ಹೋಗಿದ್ದಾರೆ ಅಂತ.
ಏನಂತ
ಮುಂದೆ ಮುಖ್ಯಮಂತ್ರಿ ಆದ್ರೆ ಜೆ ಡಿ ಎಸ್
ಮುಂದೆ ಮುಖ್ಯಮಂತ್ರಿ ಆದಾದ್ರೆ
ಏನು ಹದಿನೇಳು ಹದಿನೆಂಟು ಜನ ಮೆಂಬರ್ಗಳು ಎಮ್ ಎಲ್ ಎಗಳಿದ್ದಾರೆ, ಅವ್ರು ಬೆಂಬಲ
ಬೆಂಬಲ ಕೇಳಕ್ ಹೋಗಿದ್ದಾರೆ ಅಂತ.
ಜೆಡಿಎಸ್ ನವ್ರನ್ನ ಬೆಂಬಲಕ್ಕೆ ಕೋರಿದ್ದಾರೆ ಅಂತ.
ಕೊಡ್ಲಿಕ್ಕೆ.
ಜಿ ಟಿ ದೇವೇಗೌಡರಿಗೆ ಯಾರು ಹೇಳಿದ್ರೋ ಗೊತ್ತಿಲ್ಲ ನನಗೆ. ಜಿ ಟಿ ದೇವೇಗೌಡರು ಹೇಳಿರ್ತಕ್ಕಂಥದಕ್ಕೆ ನಾನೇ ರಿಯಾಕ್ಟ್ ಮಾಡಲಿ ಕೇಳೋಣ. ಜಿ ಟಿ ದೇವೇಗೌಡರು ಫೋನ್ ಮಾಡಿ ಕೇಳ್ಬಿಟ್ಟು ಆಮೇಲೆ ರಿಯಾಕ್ಟ್ ಮಾಡ್ತೀನಿ. ಅವ್ರಿಗೇನು ಮಾಹಿತಿ ಇರ್ಬೋದೇನೋ, ಅದು ನನ್ನ ಹತ್ರ ಮಾಹಿತಿ ಇಲ್ಲ, ಆ ವಿಚಾರ ನನ್ನ ಹತ್ರ ಇಲ್ಲ.
ನಿನ್ನೆ ಆರ್ ಅಶೋಕ್ ಕೂಡ ಹೇಳ್ತಾರೆ ಸರ್, ಇದನ್ನ ಸಿ ಎಂ ಏನ್ ಭೇಟಿ ಮಾಡ್ತಾ ಇದಾರೆ, ಸಿ ಎಂ ಎ ಮಾಡ್ಸಿರೋದು ಇದನ್ನ ಅಂತ.
ಹೌದಾ? ಅಶೋಕ್ ಅವ್ರಿಗೆ ಯಾರೋ ಫೋನ್ ಮಾಡಿದ್ರಂತ ಕೇಂದ್ರದಲ್ಲಿ, ಇಲ್ಲ ಸತೀಶ್ ಜಾರಕಿಹೊಳಿ ಕೇಳಿ ಹೇಳ್ತಾರೆ. ವಿರೋಧ ಪಕ್ಷಗಳು ವಿರೋಧ ಮಾಡ್ತಾವ್ರೆ, ಟೀಕೆ ಮಾಡ್ತಾವ್ರೆ, ಅದನ್ನು ನಾವು ಸ್ವೀಕಾರ ಮಾಡೋಣ, ನಾವು ಬುದ್ಧಿ ಕಲ್ತ್ಕೊಳ್ಳೋಣ ಅಷ್ಟೇ ಮುಂದಿನ ದಿವಸ.